ನಮಸ್ಕಾರ ಎಲ್ಲರಿಗೂ, ಹೇ ಮಂಜುಳಾ ಗೌರಿ ಚಾನಲ್ಗೆ ಎಲ್ಲರಿಗೂ ಸುಸ್ವಾಗತ. ಈಗ ಮಾವಿನ ಹಣ್ಣಿನ ಸೀಸನ್ ಆಗಿದೆ. ಸೊ ಮಾವಿನ ಹಣ್ಣಲ್ಲಿ ಮಾವಿನ ಹಣ್ಣಿನ ಐಸ್ ಕ್ರೀಮ್ ಮಾಡೋದನ್ನ ಹೇಳ್ಕೊಡ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತದೆ. ಮನೆಯಲ್ಲೇ ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದು, ಆರೋಗ್ಯಕ್ಕೂ ಕೂಡ ಒಳ್ಳೆಯದು, ಮಕ್ಳಿಗೂ ಅಂತೂ ತುಂಬಾ ಇಷ್ಟ ಆಗುತ್ತದೆ. ಇದರಲ್ಲಿ ಯಾವುದೇ ಶುಗರ್ ಆಗಲಿ ಬೇರೆ ಏನೂ ಆ್ಯಡ್ ಮಾಡಿಲ್ಲ, ಸಿಂಪಲಾಗಿ ಮಾಡ್ತಿದ್ವಿ. ಅದಕ್ಕೆ ಏನೇನು ಬೇಕು ಅಂದರೆ ಮ್ಯಾಂಗೋ ಪ್ಯೂರಿ, ಮ್ಯಾಂಗೋ ಎಲ್ಲ ಕಟ್ ಪೀಸಸ್ ಮಾಡಿ ಇಟ್ಕೊಂಡಿದ್ದೆ, ಹಾಲು ಮತ್ತು ಮಿಲ್ಕ್ ಪೌಡ್ರು, ಇದು ಡ್ರೈ ಫ್ರೂಟ್ಸು, ಗೋಡಂಬಿ, ಬಾದಾಮಿ ಹಾಗೂ ಪಿಸ್ತಾ ಪೀಸಸ್ ಮಾಡ್ಕೊಂಡು ಇಟ್ಕೊಂಡಿದ್ದೆ. ಈಗ ಒಲೆ ಮೇಲೆ ಬಾಣಲಿ ಇಟ್ಕೊಂಡಿದ್ದೆ, ಅದಕ್ಕೆ ಹಾಲು ಹಾಕ್ಕೊಳ್ಳೋಣ. ಇದು ಹಾಲು ಚೆನ್ನಾಗಿ ಬಾಯ್ಲಾಗಲಿ, ಆಮೇಲೆ ಚೆನ್ನಾಗಿ ಇಂಬ್ರಬೇಕು. ನೋಡಿ, ಈಗ ಹಾಲು ಉಕ್ತಾ ಇದೆ. ಈಗ ಕೈ ಆಡಿಸ್ತಾ ಇರೋಣ. ಚೆನ್ನಾಗಿ ಹಾಲು ಅರ್ಧ ತನಕ ಇಂಬ್ರಬೇಕು, ಗಟ್ಟಿ ಆಗಬೇಕು. ಮನೇಲಿ ಕೆನೆ ಇದ್ದರೂ ಹಾಲು ಶೇಖರಣೆ ಮಾಡ್ಕೊಂಡಿರ್ತೀರಲ್ಲ ಹಾಲಿನ ಕೆನೆ, ಅದನ್ನು ಕೂಡ ಇದಕ್ಕೆ ಆ್ಯಡ್ ಮಾಡ್ಕೋಬೋದು. ಆಡಿಸ್ತಾ ಇರಬೇಕು. ನೋಡಿ ಎಷ್ಟು ಕಮ್ಮಿ ಆಗಿದೆ ಹಾಲು, ಗಟ್ಟಿ ಬಂದಿದೆ. ಈಗ ಅದಕ್ಕೆ ಮಿಲ್ಕ್ ಪೌಡ್ರ್ ಸೇರಿಸ್ಕೊಳ್ಳೋಣ, ಇನ್ನು ಗಟ್ಟಿ ಆಗಲಿ ಅಂತ. ಚೆನ್ನಾಗಿ ಮಿಕ್ಸ್ ಮಾಡೋಣ. ಕೈ ಆಡಿಸ್ತಾನೆ ಇರಬೇಕು. ನೋಡಿ, ಈಗ ಗಟ್ಟಿಯಾಗಿದೆ. ಸ್ಟವ್ನ ಆಫ್ ಮಾಡ್ಕೊಳ್ಳೋಣ. ಇದನ್ನು ಕಂಪ್ಲೀಟ್ ಕೂಲ್ ಮಾಡ್ಕೊಳ್ಳೋಣ. ಕಂಪ್ಲೀಟ್ ಕೂಲ್ ಆಗಿದೆ. ಈಗ ಹಾಲು ಬಾಯ್ಲ್ ಮಾಡ್ಕೊಂಡಿರೋದು. ಈಗ ಇದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ಳೋಣ. ಈಗ ಏಲಕ್ಕಿ ಆಗಲೇ ಹೇಳಿರಲಿಲ್ಲ, ಮ್ಯಾಂಗೋ. ಈಗ ಇದನ್ನು ರುಣ್ಣಗೆ ರುಬ್ಕೊಳ್ಳೋಣ. ನೋಡಿ, ರುಣ್ಣಗೆ ರುಬ್ಕೊಂಡಿದೆ. ಈಗ ಇದನ್ನು ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ. ನೋಡಿ, ಎಲ್ಲ ಒಂದು ಬೌಲ್ಗೆ ಹಾಕ್ಕೊಳ್ಳೋಣ. ಈಗ ಇದಕ್ಕೆ ಡ್ರೈ ಫ್ರೂಟ್ಸ್ನ ಸೇರಿಸ್ಕೊಳ್ಳೋಣ. ಗೋಡಂಬಿ, ಬಾದಾಮಿ ಹಾಗೂ ಪಿಸ್ತಾ. ಚೆನ್ನಾಗಿ ಮಿಕ್ಸ್ ಮಾಡೋಣ. ಪ್ಲೈನು ಮಾಡ್ಕೋಬೋದು. ಇದು ಹಾಕ್ಕೊಂಡ್ರೆ ಐಸ್ ಕ್ರೀಮ್ ತಿನ್ಬೇಕಾದ್ರೆ ಮಧ್ಯ ಮಧ್ಯೆ ಸಿಗುತ್ತಲ್ಲ, ತುಂಬ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ನೀವು ಸ್ಟೀಲ್ ಬಾ ಡಬ್ಬಿಲಾದರೂ ಅಥವಾ ಏರ್ ಕಂಟೆಂಟ್ ಪ್ಲಾಸ್ಟಿಕ್ ಡಬ್ಬಿಲಾದರೂ ಇದನ್ನು ಮುಚ್ಚಿ ಇಡ್ಬೋದು. ಫ್ರೀಜರಲ್ಲಿ ಎಂಟರಿಂದ ಹತ್ತು ಅವರ್ ಇಕ್ಕರೆ ತುಂಬ ಚೆನ್ನಾಗಿರುತ್ತೆ, ಅಥವಾ ಓವರ್ ನೈಟ್ ಕೂಡ ಇಕ್ಕಿದ್ರೆ ಚೆನ್ನಾಗಿ ಐಸ್ ಕ್ರೀಮ್ ಆಗಿರುತ್ತದೆ. ಐಸ್ ಕ್ರೀಮ್ ಆದಮೇಲೆ ತೆಗೆದು ನೋಡೋಣ. ಐಸ್ ಕ್ರೀಮ್ ರೆಡಿಯಾಗಿದೆ. ನೋಡಿ, ಗಟ್ಟಿಗಿದೆ.
ಈಗ ಇದನ್ನು ನೀರಲ್ಲಿ ಇಕ್ಕೊಳ್ಳೋಣ. ಸ್ವಲ್ಪ ನೀರಲ್ಲಿ ಇಕ್ಕೊಂಡ್ರೆ ಕ್ಲೀನಾಗಿ ಬರುತ್ತೆ. ನೋಡಿ, ಈಗ ಪ್ಲೇಟಿಗೆ ದಬ್ಬಾಕೋಣ. ನೋಡಿ, ಚೆನ್ನ ಈಗ ಬಂದಿದೆ. ಈಗ ಪೀಸಸ್ ಮಾಡ್ಕೊಳ್ಳೋಣ. ನೋಡಿ, ಈಗ ಪೀಸಸ್ ಎಲ್ಲ ಆಗಿದೆ. ಸೊ ಹೇಗಿದೆ ಅಂತ ಟೇಸ್ಟ್ ಮಾಡಿ ನಾನು ಗೌರಿ ಇಬ್ಬರು ನೋಡ್ತೀವಿ. ನೋಡಿ, ಈಗ ಟೇಸ್ಟ್ ಮಾಡಿರ್ತೀವಿ. ತುಂಬ ಚೆನ್ನಾಗಿ ಬಂದಿದೆ, ತುಂಬ ಗಟ್ಟಿಯಾಗಿದೆ.
ಶುಗರ್ ಏನು ಹಾಕಿಲ್ಲ, ಬಂಬ
ಶುಗರ್ ಹಾಕಿಲ್ಲ,
ಎಲ್ಲರೂ ತಿನ್ಬೋದು.
ಯಾವುದೇ ಪ್ರಿಸರ್ವೇಟಿವ್ ಕೂಡ ಆ್ಯಡ್ ಮಾಡಿಲ್ಲ. ಇದು ಹೋಮ್ ಮೇಡ್ ಮಾವಿನ ಹಣ್ಣಿನ ಐಸ್ ಕ್ರೀಮ್, ಎಲ್ಲರೂ ಮಾಡಿ ತಿನ್ಬೋದು. ಡ್ರೈ ಫ್ರೂಟ್ಸ್ ಹಾಕಿದೆ, ಮತ್ತು ಹಾಲು ಮತ್ತು ಮಿಲ್ಕ್ ಪೌಡ್ರ್ ಅಷ್ಟೇ ಹಾಕಿರೋದು, ಏಲಕ್ಕಿ. ನೀವು ಮನೇಲಿ ಮಾಡಿ ನೋಡಿ, ಎಲ್ಲರಿಗೂ ಇಷ್ಟ ಆಗುತ್ತೆ. ಒಮ್ಮೆ ಮಾಡಿದ್ರೆ ಪದೇ ಪದೇ ಮಾಡಿ ತಿನ್ನಬೇಕು ಅನಿಸುತ್ತೆ. ನೀವೇನಾದ್ರು ನಮ್ಮ ಚಾನಲ್ಗೆ ಏನಾದ್ರು ಹೊಸ ಬರೋದು ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ ಹಾಗೂ ಎಂಕರೇಜ್ ಮಾಡಿ. ನಿಮ್ಮ ಫ್ರೆಂಡ್ ಆಗೋರಿಗೆ ಶೇರ್ ಮಾಡಿ. Thank you for watching.